ನಾವಿವತ್ತು ನಮ್ಮ Area ದಲ್ಲಿರುವ ಉಲ್ಲಾಳ್ ಉಪನಗರದಲ್ಲಿ ಇರುವಂತಹ shop Riteಗೆ ಬಂದಿದ್ವಿ. ಇಲ್ಲಿ ಬೇಕಾಗಿರೋಂಥ ಐಟಮ್ಸನ್ನು ನಾವು ಪರ್ಚೇಸ್ ಮಾಡ್ಕೊಂಡ್ವಿ. ಹಾಗೆ ನಿಮಗೆ ಇಲ್ಲಿ ಈ ವಿಡಿಯೋನ ತೋರಿಸ್ತಾ ಹೋಗ್ತಾ ಇದ್ದೀನಿ, ನಿಮಗೂ ಇಲ್ಲಿ ಇರುವಂಥ ಐಟಮ್ಸ್ ಇಷ್ಟ ಆಗ್ಬೋದು ಅಂತ. ಇಲ್ಲಂತೂ ತುಂಬಾ ಕ್ವಾಲಿಟಿ ಸೂಪರಾಗಿರುತ್ತೆ. ಈ ರೋಡು ಬಂದು ಉಲ್ಲಾಳ್ ಉಪನಗರ ರೋಡು, ಹಾಗೆ ಇಲ್ಲಿ ಅಮ್ಮ ಆಶ್ರಮ ಆರ್ಚ್ ಹತ್ರ ಇರುವಂತಹದ್ದು. ಹಾಗೆ ಇಲ್ಲಂತೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ಟೆಡಿ ಬೇರ್ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಇಲ್ಲಿ ಬಾಟಲ್ ಇರ್ತವೆ ನೋಡಿ, ಮಡಕೆಗಳು ತುಂಬಾ ಚೆನ್ನಾಗಿರುತ್ತೆ. ಅದೇ ಸ್ವಲ್ಪ ಇಲ್ಲಿ ರೇಟ್ ಅಂತೂ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಒಂದೊಂದು ಒಂದೊಂದಕ್ಕೆ ಕೊಡ್ಬೋದು, ಒಂದೊಂದಕ್ಕೆ ಮಾತ್ರ ತುಂಬಾ ಕಾಸ್ಟ್ಲಿ ಇರುತ್ತೆ. ಹಾಗೆ ಕ್ಯಾಂಡಲು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇದಂತೂ 225 ಇರೋದು 190 ಕೊಡ್ತಾಯಿದ್ರು. 4 ಕ್ಯಾಂಡಲ್ ಇರುತ್ತೆ, ತುಂಬ ದೊಡ್ಡ ದೊಡ್ಡ ಕ್ಯಾಂಡಲ್ ಇರುತ್ತೆ. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ. ಡಿಸೈನು ಅಷ್ಟೇ ಬೇರೆ ಬೇರೆ ಥರನೇ ಡಿಸೈನ್ ಇತ್ತು ನೋಡಿ. ಎಷ್ಟು ಥರ ಗ್ರೀನು, ರೆಡ್ಡು, ಬ್ಲೂ ಮತ್ತು ತವರೆ ಥರ ಆ ಥರದ್ದು ಎಲ್ಲ ಥರದ್ದು ಇತ್ತು. ಹಾಗೆ ಬಾಟಲು ಅಷ್ಟೇ ತುಂಬಾ ಕಾಸ್ಟ್ಲಿ ಸ್ವಲ್ಪ, it's okay ಪರವಾಗಿಲ್ಲ. ಕ್ವಾಲಿಟಿನೂ ಅಷ್ಟೇ ಅಷ್ಟೇ ಸೂಪರಾಗಿದೆ ಮಾತ್ರ. ವೆರೈಟಿ ವೆರೈಟಿ ಥರದ್ದು ಇಲ್ಲೆಲ್ಲ ಬಾಟಲು ಇದ್ವಿ. ಈಗ ಏನಾದರೂ ನಾವು ಕಿಚನಿಗೆ ಬೇಕು ಅನ್ನೋದಾದರೆ ಆ ಥರದನ್ನು ನಾವು ತೊಗೋಬೋದು. ಹಾಗೆ ಇಲ್ಲಿ ಕುಬೇರನಷ್ಟು ಡಿಫ್ರೆಂಟ್ ಥರ ಕುಬೇರಗಳು ಇತ್ತು. ಸ್ಮಾಲ್ ಸ್ಮಾಲ್ ಕುಬೇರನೂ ಇತ್ತು. ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅನ್ನೋದಾದರೆ ಈ ಥರದ ಸಿಂಪಲ್ಲಾಗಿ ನೀವು ಗಿಫ್ಟ್ನ ಕೊಡ್ಬೋದು. ಕುಬೇರನೂ ಅಷ್ಟೇ ಜಾಸ್ತಿ ರೇಟ್ ಇರಲಿಲ್ಲ, ತುಂಬಾ ಸ್ವಲ್ಪ ಕಮ್ಮಿನೇ ರೇಟ್ ಇತ್ತು. ಹಾಗೆ ಇಲ್ಲಿ ಎಲ್ಲ ಥರದ್ದು ಸೋಕೇಶ್ಗಿಡೋ ಅಂತ ಸುಮ್ಮನೆ ಶೋಗಿಡ್ತಾರಲ್ಲ ಎಲಿಫೆಂಟು ಆ ಥರದ್ದು ಇತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿತ್ತು. ಹಾಗೆ ವಾಚು ಬೇರೆ ಬೇರೆ ಥರದ್ದು ಎಲ್ಲ ರೀತಿಯೂ ಇದ್ದು. ಹಾಗೆ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಇಲ್ಲಿ ಸಣ್ಣ ಸಣ್ಣ ಬಾಟಲ್ ಇದ್ದು, ಬೇಕು ಅಂದರೆ ನೀವು ಏನಾದರೂ ಇಟ್ಕೋಬೇಕು ಅನ್ನೋದಾದರೆ ಈ ಥರದ್ರಲ್ಲಿ ಹಾಕ್ಕೊಂಡು ಇಟ್ಕೋಬೋದು ಶೋಗೆ. ತುಂಬಾ ಚೆನ್ನಾಗಿತ್ತು ನನಗೆ ನೋಡಿ. ಇದು ಗೋಲ್ ಅಂತ ಹೇಳ್ತಾರಲ್ಲ ಅದು ನೋಡಿ, ಸ್ಮಾಲ್ ಸ್ಮಾಲ್ ಗೋಲೆಲ್ಲ ಇತ್ತು ಇದರೊಳಗೆ. ಹಾಗೆ ಪೀಕಾಕು ಡಿಫ್ರೆಂಟ್ ಡಿಫ್ರೆಂಟ್ ಥರದಲ್ಲಿ ಪೀಕಾಕ್ಸ್ ಇತ್ತು. ಹಾಗೆ ನೋಡಿ, ಇದಂತೂ ಮಸ್ತಾಗಿತ್ತು ಮಾತ್ರ. ಯಾರಿಗಾದ್ರೂ ಬರ್ತಡೇ ಗಿಫ್ಟು ಇಲ್ಲ ಇದಕ್ಕೇನಾದರೂ ಕೊಡ್ತೀನಿ ಅನ್ನೋದಾದರೆ ಮದುವೆಗೆ ಈ ಥರದ್ದು ಆರಾಮಾಗಿ ಕೊಡ್ಬೋದು ನೀವು. ತುಂಬ ಹಸ್ಬೆಂಡು, ವೈಫು, ಮಕ್ಕಳು ಈ ಥರದ್ದಿರೋದು, ಅಜ್ಜಿ ತಾತ ಥರದ್ದು ಕೂತಿರೋದು ಅದೆಲ್ಲ ಇಷ್ಟ ಆಯಿತು. ತುಂಬಾ ವೆರೈಟಿ ವೆರೈಟಿದಲ್ಲಿ ಮಾತ್ರ ಇದ್ದು ಮಾತ್ರ ಸಖತ್ತಾಗಿತ್ತು ಮಾತ್ರ ಫ್ರೆಂಡ್ಸ್. ಮಾತ್ರ ಇಲ್ಲಿ ನೋಡೋದಕ್ಕಂತೂ ತುಂಬಾ ಮಸ್ತಾಗಿತ್ತು ಮಾತ್ರ. ಹಾಗೆ ಇದು ಅಷ್ಟೇ 1000 ಚಿಲ್ಡ್ರನ್ ಏನೋ ಇತ್ತು ಮಾತ್ರ. ಇದಕ್ಕೂ ಅಷ್ಟೇ ರೇಟು ಸ್ವಲ್ಪ ಜಾಸ್ತಿನೇ ಇರುತ್ತೆ, ಆದರೆ ಎಷ್ಟು ನಿಮ್ಗೆ ಎಷ್ಟು ನೋಡಿದ್ರೂ ಸಾಕಾಗೋದು, ಅಷ್ಟು ವೆರೈಟಿ ವೆರೈಟಿ ಇರುತ್ತೆ. ಹಾಗೆ ನಾನಿಲ್ಲಿ ಗ್ಲಾಸ್ಗಳು ಅಷ್ಟೇ ಅಡುಗೆ ಮನೆಗೆ ಯೂಸ್ ಮಾಡೋ ಅಂಥದ್ದಾಗಲಿ, ಈಗಲ ಏನಾದರೂ ರೆಡ್ ಬುಲ್ಲು ಈ ಥರ ಜ್ಯೂಸು ಈ ಥರ ಏನಾದರೂ ಕುಡಿಯೋದಕ್ಕೆ ನೀರು ಬಾಟಲು ಎಲ್ಲದಕ್ಕೂ ಈ ಥರದ ಗ್ಲಾಸ್ ಚೆನ್ನಾಗಿರುತ್ತೆ ಮಾತ್ರ. ಇದು ತುಂಬ ವೆಯ್ಟು 700. ಇದು ಅಂದರೆ ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ ಗಾಜಿನ ಗ್ಲಾಸು. ಹಾಗೆ ಸಣ್ಣ ಸಣ್ಣ ಪುಟಾಣಿ ಗ್ಲಾಸು ಸತ ಇದು ಸ್ವಲ್ಪ ಇದು ರೇಟು ಕಮ್ಮಿ ಇತ್ತು. ಇದನ್ನು ಕೇಳಿದ್ವಿ ನಾವು, ಇದು ಸ್ವಲ್ಪ ರೇಟ್ ಕಮ್ಮಿನೇ ಇತ್ತು ಅದಕ್ಕೆ ಹೋಲಿಸಿದ್ರೆ. ಹಾಗೆ ನಾವು ಅಡುಗೆ ಮನೆಯಲ್ಲಿ ಬಳಸುವಂತಹ ಬಾಕ್ಸ್ಗಳು ಸಣ್ಣ ಸಣ್ಣವು ಇವೆಲ್ಲ ಬಂದು ಪ್ಲಾಸ್ಟಿಕ್ ಅಲ್ಲ, ಗಾಜಿನ ಗ್ಲಾಸ್ಗಳು. ಇವು ಸ್ವಲ್ಪ ರೇಟು ಇತ್ತು.
ಎಲ್ಲ ಇಂಥ ಪುಟ್ಟ ಪುಟಾಣಿ ರೇಟ್ ಬಂದು 44, 45 ಈ ಥರದ ರೇಟ್ ಇತ್ತು. ಒಂದೊಂದು ರೇಟು ಒಂದೊಂದು ಥರ ಇತ್ತು. ಹಾಗೆ ನೀರು ಬಾಟಲ್ಲು, ಹಾಗೆ ಎಣ್ಣೆದು ಬಾಟಲ್ಲು ಎಲ್ಲ ಥರದ್ದು ಇತ್ತು. ಇವೆಲ್ಲ ಬಂದು ಗಾಜಿನ ಗ್ಲಾಸು. ಇವೆಲ್ಲ ಬಂದು ನೀವೇನಾದರೂ ಕಾಳುಗಳು ಹಾಕೊಳ್ಳೋದಾದರೆ ಬೇಳೆಗಳು ಹಾಕೋತಾರೆ ನೋಡಿ, ಆ ಥರದವು ಎಲ್ಲ ಅಡುಗೆ ಮನೆ ಐಟಮ್ಸೇ ಇವು. ಪ್ಲಾಸ್ಟಿಕ್ನೂ ಇದ್ದು ಸತ. ಇವೆಲ್ಲ ಬಂದು ಗಾಜಿನವೇನೆ. ಸ್ವಲ್ಪ ರೇಟ್ ಇರುತ್ತೆ, ಪರವಾಗಿಲ್ಲ ಅಂತ ಅನಿಸ್ತು. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಗೆ ಬೇಕಾಗಿದ್ದಂಥದ್ದನ್ನ ನಾನಿಲ್ಲಿ ಪರ್ಚೇಸ್ ಮಾಡಿಕೊಂಡೆ. ನಿಮಗೂ ಈ ವಿಡಿಯೋನ ತೋರಿಸ್ಬೇಕು ಅಂತ ಅನಿಸ್ತು, ತುಂಬಾ ತೋರಿಸ್ದೆ. ಇನ್ನೂ ವೀಡಿಯೋ ಮಾಡೋದಿತ್ತು, ಆ್ಯಕ್ಚುಲಿ ನನಗೆ ಸಾಕಾಗಲಿಲ್ಲ ಟೈಮ್ ಅನ್ನೋಕ್ಕೋಸ್ಕರ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ಕೋತೀನಿ. ಇದೆಲ್ಲ ಫುಲ್ಲು ಗ್ಲಾಸ್ ಬಾಟಲೇ. ಇಲ್ಲಂತೂ ತುಂಬಾ ಪ್ಲೇಟ್ಸು, ತಿಂಡಿ ತಿನ್ನೋದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಥರ ಇತ್ತು ಮಾತ್ರ, ವೆರೈಟಿ ವೆರೈಟಿ ಕಲರಲ್ಲಿ ಇದ್ದು. ಹಾಗೆ ಸೆಟ್ ವೈಸು ಇತ್ತು. ಸ್ಪೂನು ಮತ್ತು ಅದಕ್ಕೆ ರೈಸ್ ಹಾಕಿದ್ರೆ ಕ್ಯಾಪ್ ಮೇಲೆ ಆ ಥರ ಪ್ಲೇಟ್ಸು ಅವೆಲ್ಲ ಇದ್ದು ತುಂಬ ಸೂಪರಾಗಿತ್ತು ಸೆಟ್ ಮಾತ್ರ. ಹಾಗೆ ಸ್ವಲ್ಪ ಸ್ಮಾಲ್ ಪ್ಲೇಟು, ದೊಡ್ಡ ಪ್ಲೇಟು, ತಿಂಡಿ ಮಾಡೋದಕ್ಕೆ ಡಿಸೈನ್ ಡಿಸೈನ್ ಪ್ಲೇಟು ಇವೆಲ್ಲ ತಿಂಡಿ ತಿನ್ನೋದಕ್ಕೆ ಅಂತಲೇ ಇದ್ದು. ನಾನಿಲ್ಲಿ ನೋಡಿದೆ, ನಮಗೆ ಬೇಕಾಗಿದ್ದ ನಾನಿಲ್ಲಿ ತೊಗೊಂಡೆ. ಆಗಂತೂ ನೋಡಿ ಫುಲ್ಲು ವೈಟ್ ಪ್ಲೇಟ್ಸ್ ಎಷ್ಟು ಸಖತ್ತಾಗಿ ಕಾಣಿಸ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಅದಾದ ನಂತರ ನಾನಿಲ್ಲಿ ಮಕ್ಕಳಿಗೆ, ಮನೇಲಿ ಮಕ್ಕಳಿರೋದ್ರಿಂದ ಸ್ವಲ್ಪ ಹೇಳ್ಕೊಂಡು ಕೊಡೋಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಶೀಟ್ಗಳ್ನ ನೋಡ್ತಾ ಇದ್ದೆ. ಇದು ಈ ಮತ್ತು ABCD 1 2 3 ಹಾಗೆ ON7 ಈ ಥರದ ಎಲ್ಲ ಥರದ್ದು ಇತ್ತು. ಅದಾದ ನಂತರ ನಾನಿಲ್ಲಿ ಬುಕ್ಸ್ಗಳು ಇದನ್ನಿಟ್ಟಿದ್ರು, ಆ್ಯಕ್ಚುಲಿ ಬುಕ್ಸ್ಗಳು ಇಟ್ಟಿದ್ರು ಏನಾದರೂ ಬರೆಯೋದಕ್ಕೆ, ರಹಿತ ಕನ್ನಡದ ಒತ್ತಕ್ಷರ ರಹಿತ ಪದಗಳು ಬರೆಯೋದಕ್ಕೆ, ಅದನ್ನು ನೋಡಿದೆ. ಅದಾದ ನಂತರ ನಾನಿಲ್ಲಿ ಬರ್ತಡೇ ಗಿಫ್ಟ್ ಕಾರ್ಡ್ ಇರುತ್ತೆ ನೋಡಿ, ವೈಫ್ಗೆ ಇಲ್ಲಾಂದರೆ ಹಸ್ಬೆಂಡ್ಗೆ, ಮದರ್ಗೆ, ಬ್ರದರ್ಗೆ, ಸಿಸ್ಟರ್ಸ್ಗೆ, ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ, ಇದೇ ಥರ ಎಷ್ಟೊಂದು ಥರ ಇತ್ತು ಮಾತ್ರ, ತುಂಬಾ ಚೆನ್ನಾಗಿತ್ತು. ಡಾಟರ್ಸ್ಗೆ, ಸನ್ಗೆ ವೆರೈಟಿ ವೆರೈಟಿ ಈ ಥರ ಡಿಫ್ರೆಂಟ್ ಕಾರ್ಡ್ಗಳಿದ್ದು ಗಿಫ್ಟ್ ಕೊಡೋದಕ್ಕೆ ಮಸ್ತಾಗಿತ್ತು ಮಾತ್ರ. ನೀವೇನೋ ಪರ್ಚೇಸ್ ಮಾಡಬೇಕು ಅಂದರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಸಣ್ಣ ಪುಟ್ಟ ಮಕ್ಳಿಗೆ ಅಂತ ಕಾರ್ ಇಷ್ಟನೇ ಆಗುತ್ತಲ್ವ, ಇಲ್ಲಿ ಕಾರ್ ನೋಡೋಣ ಅಂತ ಮಕ್ಳಿಗೆ ಏನಾದರೂ ತೊಗೋಬೋದಾ ಅಂತಲೂ ಸತ ಇಲ್ಲಿ ಬಂದ್ವಿ. ಹಾಗೆ ಇಲ್ಲೂ ಅಷ್ಟೇ ವೆರೈಟಿ ವೆರೈಟಿ ಥರ ಬೈಕು, ಕಾರು ಎಲ್ಲ ಇತ್ತು. ನಾವಿದೇನು ಜಸ್ಟ್ ಈ ಥರದ್ದು ಏನು ತೊಗೊಳ್ಳಿಲ್ಲ ನಾವು. ಹಾಗೆ ಲಾಸ್ಟದಾಗಿ ಒಂದು ಸ್ವಲ್ಪ ನೋಡೋಣ ಇಯರಿಂಗ್ಸ್ ಯಾವುದಾದ್ರೂ ಚೆನ್ನಾಗಿರುತ್ತಾ ಅಂತ ಒಂದು ತೊಗೊಂಡ್ವಿ. ಅದಾದ ನಂತರ ನೋಡೋಣ ಸ್ವಲ್ಪ ಕ್ಲಿಬ್ಬನು ಹೇಗಿರುತ್ತೆ ಅಂತ ನೋಡಿದ್ವಿ. ಸ್ವಲ್ಪ ಕ್ಲಿಬ್ಬೆಲ್ಲ ಬಂದು ಸ್ವಲ್ಪ ಕಾಸ್ಟ್ಲಿನೇ ಇತ್ತು. ಸೊ ಅದರಿಂದ ನಾವೇನು ಕ್ಲಿಬ್ಬೇನು ಪರ್ಚೇಸ್ ಮಾಡಲಿಲ್ಲ. ಹಾಗೆ ಲಾಸ್ಟಾಗಿ ಸ್ವಲ್ಪ ಹಾಗೆ ವೆರೈಟಿ ವೆರೈಟಿ ಇದರಲ್ಲಿ ಇಲ್ಲಿ ಗಡಿಯಾರಗಳು ಇದ್ದು ತುಂಬಾ ಚೆನ್ನಾಗಿತ್ತು. ನೀವು ಯಾರಿಗಾದ್ರೂ ಹೊಸ ಮನೆ ಗೃಹ ಪ್ರವೇಶಕ್ಕೆ ಏನಾದರೂ ಗಿಫ್ಟ್ ಕೊಡ್ತೀನಿ ಅಂದರೆ ಈ ಥರದ ಕೊಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಪೀಕಾಕಲ್ಲಿ ನೋಡಿ ಎಷ್ಟು ಸಖತ್ತಾಗಿತ್ತು. ಈ ಅಂಗಡಿ ಬರೋದು ನಮ್ಮ ಕ್ವಾರ್ಟರ್ಸ್ ಹತ್ರ ಇರುವ, ಈ ಬ್ಯಾಂಗ್ಳೂರು ಯೂನಿವರ್ಸಿಟಿ ಕ್ವಾರ್ಟರ್ಸ್ ಹತ್ರ ಇರುವಂತಹ ಉಲ್ಲಾಳ್ ರೋಡ್ ಹತ್ರ ಈ ಶಾಪ್ ರೇಟ್ ಬರುತ್ತೆ. ನಿಮಗೆ ಇದರಲ್ಲಿ ಯಾವುದಾದ್ರೂ ತೋರಿಸಿರೋ ಅಂತಹ ಐಟಮ್ಸು ನಿಮ್ಗೆ ಇಷ್ಟ ಆದರೆ ಒಂದು ಕಮೆಂಟ್ಸ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ನೂ ಸ್ವಲ್ಪ ನಾನು ವೀಡಿಯೋ ಮಾಡಿರೋಂಥದ್ದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಹಾಗೆ ನನಗಂತೂ ಇಲ್ಲಿ ತುಂಬಾ ಡಿಫ್ರೆಂಟ್ ಆಗಿರೋವಂಥ ಐಟಮ್ಸು ಇಷ್ಟ ಆಯಿತು. ನಮಗೆ ಬೇಕಾಗಿದ್ದಂತೂ ನಾನು ಪರ್ಚೇಸ್ ಮಾಡಿಕೊಂಡೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ. Thank you.